ಈ ಕಾಪ್ ಸಿನಿಮಾಗಳು ಯೂಶಲಿ ಇಷ್ಟ. ಕವಲುದಾರಿ ಮಾಡಾದ್ಮೇಲೆ ಅದು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಾದ್ಮೇಲೆ, ಬಟ್ ಈ ಪಾತ್ರಕ್ಕೂ ಆ ಪಾತ್ರಕ್ಕೂ ತುಂಬ ವ್ಯತ್ಯಾಸಗಳಿದ್ದಾವೆ.
ಅಂದ್ರೆ ಶಿವಣ್ಣ ಅವರು ಲಾಂಚ್ ಮಾಡಿದ್ದಾರೆ ಅಂತಂದ್ರೆ ನೀವು ಹೇಳ್ತಾ ಇದ್ರಿ ಅದೊಂಥರ ನಮಗೆ ಬ್ಲೆಸ್ಡ್ ಅನ್ನೋ ಥರ.
ಅಂದರೆ ನಮ್ಮ ಇಂಡಸ್ಟ್ರಿನಲ್ಲಿ ಶಿವಣ್ಣ ಇದ್ದಾರೆ ಅನ್ನೋದೇ we are very blessed ಅಂತ ಅನ್ಸುತ್ತೆ ನನಗೆ. ಒಬ್ಬ ಅಣ್ಣನಾಗಿ ನಿಂತ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟವಾದಂಥ ಒಂದು ಸ್ಥಾನ ಅದು.
ನಮ್ಮ ಜೊತೆ ಇವತ್ತು ನಟ ರಿಷಿ ಅವರಿದ್ದಾರೆ. ಬನ್ನಿ, ನಾನು ಅವ್ರನ್ನ ಮಾತನಾಡಿಸ್ತೀನಿ. ರುದ್ರ ಗರುಡ ಪುರಾಣದ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕೇಳೋಣ. ಸರ್, ರಿಷಿ ಅಂತಂದರೆ ನಮಗೆ ನೆನಪಾಗೋದೇ ಹ್ಯೂಮರು. ಆದರೆ ಇಲ್ಲಿ ನೀವು ತುಂಬ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದೀರಾ, ಅಂದರೆ ತುಂಬ ಸೀರಿಯಸ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದೀರಾ. ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ?
ಆ ಪಾತ್ರದ ಹೆಸರು ಬಂದು ರುದ್ರ ಅಂತ. ಸೊ ರುದ್ರ ಅಂತ ಹೇಳಿದಾಗ್ಲೇ ಅದರಲ್ಲಿ ಒಂದು ಫೋರ್ಸ್ ಇರುತ್ತಲ್ಲ, ಆ ಫೋರ್ಸ್ ಈ ಪಾತ್ರದಲ್ಲಿದೆ. ಸೊ ಹಾಗಾಗಿ ನನಗೆ ಎಸ್ಪೆಷಲಿ ಕಾಪ್ ಸಿನಿಮಾಗಳು ಯೂಶಲಿ ಇಷ್ಟ. ಕವಲುದಾರಿ ಮಾಡಾದ್ಮೇಲೆ ಅದು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಾದ್ಮೇಲೆ ಮತ್ತೆ ಅದನ್ನು ರಿಪೀಟ್ ಮಾಡೋದಕ್ಕೆ ಯಾವಾಗಲೂ ಒಂದು ಆತಂಕ ಇರುತ್ತೆ, because ಜನ ತುಂಬ ಇಷ್ಟಪಟ್ಟಿರೋಂಥ ಒಂದು ಜಾನ್ರ, ಇಷ್ಟಪಟ್ಟಿರೋಂಥ ಒಂದು ಪಾತ್ರ. ಬಟ್ ಈ ಪಾತ್ರಕ್ಕೂ ಆ ಪಾತ್ರಕ್ಕೂ ತುಂಬ ವ್ಯತ್ಯಾಸಗಳಿದ್ದಾವೆ, ಬಹಳ ವಿಭಿನ್ನವಾಗಿದೆ. ಆ್ಯಂಡ್ ಸೊ ಹಾಗಾಗಿ ಈ ಸಿನಿಮಾನ ಒಪ್ಕೊಂಡಿದ್ದು. ಆ್ಯಂಡ್ ಗರುಡ ಪುರಾಣ ಅಂತ ನಾವು ಟೈಟ್ಲ್ ಇಟ್ಟಾಗಲೇ ಗರುಡ ಪುರಾಣದಲ್ಲಿರುವಂಥ ವಿಷಯಗಳನ್ನೆಲ್ಲ ಇಟ್ಕೊಂಡು ನಾವು ಒಂದು ಕಥೆನ ಮಾಡಿರೋದು ನಮ್ಮ ನಿರ್ದೇಶಕರಾದಂಥವ್ರು. ಆ್ಯಂಡ್ ಅದರಲ್ಲಿ ನನ್ನ ಪಾತ್ರ ಬಂದು ಹೇಗೆ ಆ ವಿಷಯಗಳನ್ನು ಹೇಳ್ತಾ ಹೋಗ್ತಾನೆ, ಹೇಗೆ ಒಂದು ಜರ್ನಿ ಹೋಗುತ್ತೆ. ಆ್ಯಂಡ್ ಅಲ್ಲಿ 25 ವರ್ಷದ ಮುಂಚೆ ಆಕ್ಸಿಡೆಂಟ್ ಆಗಿರುವಂಥ ಒಂದು ಬಸ್ಸು, ಅದರಲ್ಲಿ ಸತ್ತೋಗಿರುವಂಥ ಜನರು ಮತ್ತೆ ವಾಪಸ್ ಬಂದಿದ್ದಾರೆ ಅಂತ ಹೇಳಿದಾಗ ಅದನ್ನು ಹೇಗೆ ಆ ಒಂದು ಇನ್ವೆಸ್ಟಿಗೇಷನ್ ಪ್ರಾಸೆಸ್ಸಲ್ಲಿ ಏನೆಲ್ಲ ಡಿಸ್ಕವರಿ ಆಗ್ತಾ ಹೋಗುತ್ತೆ ಅನ್ನೋದು ಚಿತ್ರದ ಮೂಲ ಸಾರಾಂಶ.
ಈ ಚಿತ್ರದ teaser ಕೂಡ ಶಿವಣ್ಣ ಅವರು ಲಾಂಚ್ ಮಾಡಿದ್ದಾರೆ. ಇದ್ರ ಎಷ್ಟು ಖುಷಿ ಇದೆ? ಯಾಕಂದರೆ ಶಿವಣ್ಣ ಅವರು ಲಾಂಚ್ ಮಾಡಿದ್ದಾರೆ ಅಂತಂದರೆ ನೀವು ಹೇಳ್ತಾ ಇದ್ರಿ ಅದೊಂಥರ ನಮಗೆ ಬ್ಲೆಸ್ಡ್ ಅನ್ನೋ ಥರ.
ಅಂದರೆ ಅಂದರೆ ನಮ್ಮ ಇಂಡಸ್ಟ್ರಿನಲ್ಲಿ ಶಿವಣ್ಣ ಇದ್ದಾರೆ ಅನ್ನೋದೇ we are very blessed ಅಂತ ಅನ್ಸುತ್ತೆ ನನಗೆ. Because ಒಬ್ಬ ಅಣ್ಣನಾಗಿ ನಿಂತ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟವಾದಂಥ ಒಂದು ಸ್ಥಾನ ಅದು. ಆ್ಯಂಡ್ I don't think ಅಂದರೆ ಅವರು ಮೊನ್ನೆನೂ ಕೂಡ ತುಂಬ ಬ್ಯುಸಿ ಇದ್ದರು, ಬಟ್ ಆದರೂ ಕೂಡ ನಾವು ಕೇಳಿದಾಗ ಸಮಯ ಮಾಡ್ಕೊಂಡು ಬಿಡುವು ಮಾಡ್ಕೊಂಡು ಅವ್ರ ಸ್ಕೆಡ್ಯೂಲಲ್ಲಿ ಒಂದು ಸಮಯನ ತೆಗೆದಿಟ್ಟು, ಇಲ್ಲ ಬಂದ್ಬಿಡಿ ನನಗೆ ಈ ಟೈಮಲ್ಲಿ ಇದಾಗುತ್ತೆ ಅಂತ ಹೇಳಿ ಕರ್ಸ್ಕೊಂಡು ಇದು ಮಾಡಿದ್ರು. ಅಂದರೆ he so supportive all the time ಅಲ್ಲ. ಅಂದರೆ ನಮಗೆ ಒಂಥರ ಮಾದರಿ ಆಗ್ತಾರೆ. ಅಂದರೆ ನಾವು ನಮ್ಮ ಕೈನಲ್ಲಿ ಏನೇ ಆಗುತ್ತೋ ಇನ್ನೊಬ್ರಿಗೆ ಏನಾದ್ರು ಸಹಾಯ ಮಾಡ್ಬೋದು ಅಂತ ಅಂದಾಗ ಮುಕ್ತವಾಗಿ ಮಾಡಬೇಕು ಅನ್ನೋದೇ ನನ್ನ ಶಿವಣ್ಣ ನೋಡಿದಾಗ ನಾನು ಕಲಿಯುವಂಥ ವಿಚಾರ. ಯಾವತ್ತಿಗೂ ಕೂಡ ನೀವು ಅವ್ರ ಹತ್ರ ಏನಾದ್ರು ಸಹಾಯ ಕೇಳಿದಾಗ ಇಲ್ಲ ಅಂತ ಅನ್ನೋದೇ ಇಲ್ಲ, ಏನೋ ಪ್ರತಿಯೊಬ್ಬರಿಗೂ ಸಹಾಯ ಮಾಡುವಂಥ ಒಂದು ಮನೋಭಾವನೆ ಇಟ್ಕೊಂಡೇ ಇರ್ತಾರೆ. ಆ್ಯಂಡ್ I think ಅವ್ರನ್ನ ಪಡೆದಿರೋದಕ್ಕೆ ನಾವು we are very grateful ಅಂತ ಹೇಳಬೇಕು.
ಸರ್, ಈ ಸಿನಿಮಾದ teaser ನೋಡಿದ್ರೆ ಇದರಲ್ಲಿ ತುಂಬ ಪ್ರಾಮಿಸಿಂಗ್ ಎಲಿಮೆಂಟ್ಸ್ ಇದೆ. ಅಂದರೆ ಮರ್ಡರ್ ಮಿಸ್ಟ್ರಿ ಇದೆ, ಹಾಗಾಗಿ ಲವ್ ಇದೆ, ಆ್ಯಕ್ಷನ್ ಇದೆ, ಎಲ್ಲ ಒಂಥರ ಸ್ಪೈಸ್ಡ್ ಅಪ್ ಮೂವಿ ಅಂತಲೇ ಹೇಳ್ಬೋದು. ಸೊ ಏನು ಆಡಿಯನ್ಸ್ಗೆ ಪ್ರಾಮಿಸ್ ಮಾಡ್ಬೋದು ನೀವು ಈ ಮೂವಿಯಿಂದ?
I think ಇದು ಒಂದು ಆ್ಯಕ್ಷನ್ ಡ್ರಾಮಾ ಅಂತ ಹೇಳ್ಬೋದು.
ಅಂದರೆ ತುಂಬ ಡ್ರಾಮಾ ಇದೆ ಕಥೆನಲ್ಲಿ. ಆ್ಯಂಡ್ ಆಲ್ಸೋ ಆ ಡ್ರಾಮಾ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಒಂದು ಕುತೂಹಲನ ಹುಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ 25 ವರ್ಷದ ಮುಂಚೆ ಒಂದು ಬಸ್ ಆಕ್ಸಿಡೆಂಟ್ ಆಗಿರೋದು, ಆ ಆಕ್ಸಿಡೆಂಟಲ್ಲಿ ಸತ್ತೋಗಿರೋ ಜನ ಎಲ್ಲರೂ ಕೂಡ ಮತ್ತೆ ವಾಪಸ್ ಬಂದಿದ್ದಾರೆ ಅಂತ ಹೇಳಿದಾಗ ಏನೋ ತುಂಬ ವಿಚಿತ್ರವಾದಂಥ ಒಂದು ಕೇಸ್ ಅಂತ ಅನಿಸುತ್ತೆ. ಸೊ ಈ ಕೇಸ್ನಲ್ಲಿ ನಮ್ಮ ಮುಖ್ಯ ಪಾತ್ರಧಾರಿ ರುದ್ರ ಒಂದು ಜರ್ನಿ ಮಾಡೋದಿದೆಯಲ್ಲ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಥ್ರೂನಲ್ಲಿ, ಅದನ್ನು ಮಾಡ್ತಾ ಮಾಡ್ತಾ ಏನೆಲ್ಲ ಡಿಸ್ಕವರ್ ಮಾಡ್ತಾನೆ ಆ್ಯಂಡ್ ಕತೆ ಯಾವ ದಿಕ್ಕಲ್ಲಿ ಹೋಗುತ್ತೆ ಅನ್ನೋದೇ ಒಂದು ಮುಖ್ಯ ಸಾರಾಂಶ. ಸೊ ಹಾಗಾಗಿ ಇದರಲ್ಲಿ I think ನಾವು ಟೀಸರಲ್ಲಿ ಹೇಳಿರೋ ಹಾಗೆ ಮಿಸ್ಟ್ರಿ ಇದೆ, ಸಾಕಷ್ಟು ಡ್ರಾಮಾ ಇದೆ, ಸಾಕಷ್ಟು ಆ್ಯಕ್ಷನ್ ಇದೆ ಆ್ಯಂಡ್ ಒಂದು ವೆರಿ ಪವರ್ಫುಲ್ ಕ್ಯಾರೆಕ್ಟರ್ ಇದೆ, ರುದ್ರ ಅನ್ನೋ ಒಂದು ಕ್ಯಾರೆಕ್ಟರ್, ಸೆಂಟ್ರಲ್ ಪ್ರೊಟ್ಯಾಗನಿಸ್ಟ್. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಹ್ಯೂಮರ್ ಕೂಡ ಇದೆ, because Raghu Nidavalli ಅವರು ಬರ್ದಿರುವಂಥ ಸಂಭಾಷಣೆಗಳಲ್ಲಿ ಮಧ್ಯದಲ್ಲಿ ಆರ್ಗ್ಯಾನಿಕ್ಕಾಗಿ ಹ್ಯೂಮರ್ ಇದೆ. And I think it's a well rounded family cinema ಅಂತಲೇ ಹೇಳ್ಬೋದು.
ಹಾಗೆ ಈ ಚಿತ್ರದಲ್ಲಿ ತುಂಬ ಸೀನಿಯರ್ಸ್ ಕೂಡ ಇದ್ದಾರೆ, ಶ್ರೀಧರ್ ಸರ್ ಅವರಿದ್ದಾರೆ, ವಿನೋದ್ ಅವರಿದ್ದಾರೆ. ಅದು ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಯಾಕಂದರೆ ಎಲ್ಲ ಲೆಜೆಂಡ್ರಿ ಆ್ಯಕ್ಟರ್ಸು, ನೀವು ಅವ್ರ ಮಧ್ಯೆ ಒಂದು ಆ್ಯಕ್ಟ್ ಮಾಡುವಂತಹ ಅವಕಾಶ ನಿಮಗಿತ್ತು, ಹೇಗಿತ್ತು ಅದು ಎಕ್ಸ್ಪೀರಿಯನ್ಸ್?
ಸಿ ಅಂದರೆ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ ಅಂತ ಹೇಳಿದಾಗ ನಮಗೆ ತುಂಬ ಸುಲಭ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಸೀನ್ನ ಅವ್ರ ಪಾತ್ರನ ಅವರು ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ನಮಗೆ ಆ್ಯಸ್ ಅನ್ ಆ್ಯಕ್ಟರ್ ನನ್ನ ಪಾತ್ರ ಏನಿದೆ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋದರೆ ಸಾಕು ಅನ್ನೋ ಒಂದು ಕಂಫರ್ಟ್ ಇರುತ್ತಲ್ಲ, ಅದು ಯಾವಾಗಲೂ ಸೀನಿಯರ್ ಆ್ಯಕ್ಟರ್ಸಿಂದ ಬರುತ್ತೆ. Because ಸೀನಲ್ಲಿ ಏನೇ ಆದರೂ ಕೂಡ ಅವರು ಕೂಡ ಈಕ್ವಲ್ ಆಗಿ ಗಿವ್ ಆ್ಯಂಡ್ ಟೇಕ್ ನಡೀತಾ ಇರುತ್ತೆ. ಆ್ಯಂಡ್ ಕೆಲವು ಸತಿ ಅವರ ಒಂದು ಎಕ್ಸ್ಪೀರಿಯನ್ಸಿಂದಾಗಿ ಕೆಲವೊಂದಿಷ್ಟು ರಿಯಾಕ್ಷನ್ಗಳಾಗಿರಲಿ ಅಥವಾ ಗಿವ್ ಆ್ಯಂಡ್ ಟೇಕ್ಗಳಾಗಿರಲಿ ಸೀನ್ನ ಲಿಫ್ಟ್ ಮಾಡುತ್ತೆ. ಸೊ ಹಾಗಾಗಿ ನನಗೆ ಸೀನಿಯರ್ ಆ್ಯಕ್ಟರ್ ಜೊತೆ ನಟಿಸಿದಾಗ ನನಗೆ ಯಾವಾಗಲೂ ಖುಷಿ ಅದು, because scene ಚೆನ್ನಾಗಿ ಮೂಡಿ ಬರುತ್ತೆ ಅನ್ನೋ ಒಂದು ಸ್ವಾರ್ಥ ಇರುತ್ತಲ್ಲ. ಆ್ಯಂಡ್ ಹಾಗಾಗಿ and I think I feel very privileged actually. In fact Vinod Alva sir such a legendary actor and ಅಷ್ಟು ಮೋರ್ ದೆನ್ 100 ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಅವರು ಅಷ್ಟು ಜೋವಿಯಲ್ ಆಗಿ ನಮ್ಮ ಜೊತೆಗೆ, and he plays a very important role ಸಿನಿಮಾನಲ್ಲಿ. ಶ್ರೀಧರ್ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಅಶ್ವಿನಿ ಮೇಡಮ್ ಇದ್ದಾರೆ. ಸೊ ತುಂಬ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ ಸಿನಿಮಾನಲ್ಲಿ. ಸೊ ಹಾಗಾಗಿ that way I think ಒಂದು ಒಳ್ಳೆ ಕಾಸ್ಟಿಂಗ್ ಅಂತ ಹೇಳ್ಬೋದು.
ಈ ಚಿತ್ರದ ಶೂಟಿಂಗ್ ಟೈಮ್ನಲ್ಲಿ ನೀವು ಎಷ್ಟು ಎಂಜಾಯ್ ಮಾಡಿದ್ರಿ? ಅಂದರೆ ಅಫ್ಕೋರ್ಸ್ ನೀವು ಇದ್ದೀರಾ ಅಂದಮೇಲೆ ಗಿರಿ ಅವರು ಇದ್ದಾರೆ, ಹಾಗೆ ಶಿವರಾಜ್ ಕೆ ಆರ್ ಪೇಟೆ ಅವರು ಇದ್ದಾರೆ, ಒಂದು ಹ್ಯೂಮರ್ ಕಾಮಿಡಿ ಅಂತೂ ಅಲ್ಲಿ 100% ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ಇನ್ಸಿಡೆಂಟ್ನ ಶೇರ್ ಮಾಡ್ಬೋದು ಅಂದರೆ?
ಆ್ಯಕ್ಚುಲಿ ಗಿರಿಯವ್ರದ್ದು ನನ್ನ ಸೀನ್ಸು ತುಂಬ ಮಜವಾಗಿದೆ. ಆ್ಯಂಡ್ ನಾನು ಗಿರಿಯವ್ರ ಸೀನ್ಸಲ್ಲಿ ಇನ್ಫ್ಯಾಕ್ಟ್ ಸೀನಲ್ಲಿರೋ ಡೈಲಾಗ್ಸ್ ಬಿಟ್ಟು ಬೇರೆದನ್ನೆಲ್ಲ ಹೇಳ್ಕೊಂಡು ನಾವೇ ನಗ್ತಾ ಇರ್ತೀವಿ. ಆ್ಯಂಡ್ ಅದು ಕೆಲವು ಸಂದರ್ಭಗಳಲ್ಲಿ ಡೈರೆಕ್ಟ್ರಿಗೂ ಕೂಡ ಸಿಕ್ಕಾಪಟ್ಟೆ ನಗ್ದು ನಕ್ಕಿ ಆ್ಯಕ್ಷನ್ ಹೇಳೋದಕ್ಕೂ ಕಷ್ಟಪಟ್ಟಿದ್ದಾರೆ ಅವರು. ಯಾಕೆಂದರೆ ಆ ಥರ ಇಂಪ್ರೊವೈಸೇಷನ್ಗಳು ಹೋಗ್ತಾಯಿತ್ತು. ಬಟ್ ಅಲ್ಟಿಮೇಟ್ಲಿ ಇದು ಒಂದು ಅಂದರೆ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ವೆಲ್ ಬೌಂಡ್ ಸ್ಕ್ರಿಪ್ಟ್ ಇತ್ತು. ಸೊ ಹಾಗಾಗಿ ಎಲ್ಲವೂ ಕೂಡ ಆಲ್ಮೋಸ್ಟ್ ಪ್ಲ್ಯಾನ್ ಆಗಿರೋದ್ರಿಂದಾಗಿ ನಮಗೆ ಮಧ್ಯದಲ್ಲಿ ಡಿವಿಯೇಟ್ ಆಗೋದು ಸ್ವಲ್ಪ ಕಷ್ಟ. ಸೊ ಅದನ್ನು ಯಾವಾಗಲೂ ಡೈರೆಕ್ಟರ್ ಬ್ಯಾಲೆನ್ಸ್ ಮಾಡೋರು, ನಮಗೂ ಆ ಸ್ಪೇಸ್ ಕೊಟ್ಟು ಸಿನಿಮಾಗೂ ಕೂಡ ಆ ಒಂದು ಏನೋ ಏನೋ ಒಂಥರ ನ್ಯಾಚುರಲಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಅನ್ಸೋದಕ್ಕೂ ಕೂಡ ಆ್ಯಕ್ಟರ್ಸ್ಗೂ ಸ್ಪೇಸ್ ಕೊಡಬೇಕಾಗತ್ತೆ. At the same time deviate ಆಗಬಾರ್ದು. ಸೊ ಅದನ್ನು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರು ಅವರು.
ನಾನು ಎಲ್ಲರ ಬಗ್ಗೆ ಕೇಳಿದ್ದೀನಿ, ಇನ್ನು ಚಿತ್ರದ ನಾಯಕಿ ಬಗ್ಗೆ ಕೇಳಿಲ್ಲ ಅಂದರೆ ನಿಜಕ್ಕೂ ಎಲ್ಲರೂ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಪ್ರಿಯಾಂಕಾ ಅವರ ಅಂದರೆ ಅವ್ರು ಫಸ್ಟ್ ಸೆಟ್ಟಿಗೆ ಬಂದಾಗ ನಿಮಗೆ ಯಾವ ರೀತಿ ಅವ್ರ ಎಕ್ಸ್ಪೀರಿಯನ್ಸ್ ಇನ್ನೂ ಕಮ್ಮಿನೇ ಇದೆ, ಅಂದರೆ ಇನ್ನೂ ಎರಡನೇ ಚಿತ್ರ. ಸೊ ಹೇಗಿತ್ತು ಅವ್ರ ಜೊತೆ ವರ್ಕ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸಿ, ನನಗೆ ಯಾವಾಗಲೂ ನಾನು ನೋಡೋದು ಅಂದರೆ ಯಾವುದೇ ನಟರಾಗಿರಲಿ, ನಾವು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವುದೇ ಪ್ರಾಜೆಕ್ಟ್ನ ಎಂಟ್ರಾದಾಗಲೂ ಕೂಡ ಆ ಪ್ರಾಜೆಕ್ಟ್ಗೋಸ್ಕರ ಎಷ್ಟು ಹಾರ್ಡ್ ವರ್ಕ್ ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಅಂದರೆ ನಾನು 50 ಸಿನಿಮಾ ಮಾಡಿರ್ಬೋದು, ಬಟ್ ನಾನು 51ನೇ ಸಿನಿಮಾ ಮಾಡೋಕ್ಕೆ ಹೊರಟಾಗ ನನಗೆ ಅದಕ್ಕೆ ಬೇಕಾಗಿರುವಂಥ ಒಂದು ಶ್ರಮ ಹಾಕೋದಕ್ಕೆ ನಾನು ರೆಡಿ ಇಲ್ಲ ಅಂತ ಹೇಳಿದ್ರೆ ಆ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರಲ್ಲ. ಪ್ರಿಯಾಂಕಾ ನೋಡಿದಾಗ ತುಂಬ ಅಂದರೆ ತುಂಬ ಡೆಡಿಕೇಟೆಡ್ ನಟಿ. ಆ್ಯಂಡ್ I think ಅವ್ರಿಗೆ ಒಂದು ಕ್ಲಿಯರ್ ಗೋಲ್ ಇದೆ. ಅಂದರೆ ನಾನು ನಟಿಯಾಗಿ ಬೆಳಿಬೇಕು, ಅಂದರೆ ಕೇವಲ ಸ್ಟಾರ್ಡಮ್ ಅಂತ ಅಲ್ಲ, ನಟಿಯಾಗಿ ನನ್ನಲ್ಲಿರುವಂಥ ಸ್ಕಿಲ್ ಸೆಟ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಬೇಕು ನಾನು. ಯಾಕಂದರೆ ಅವರು ತಮಿಳಲ್ಲಿ ಸೀರಿಯಲ್ ಮಾಡಿದ್ದಾರೆ ಆ್ಯಂಡ್ ಕನ್ನಡದಲ್ಲಿ ಕೂಡ ಬ್ಯಾಡ್ ಮ್ಯಾನರ್ಸ್ ಚಿತ್ರದಲ್ಲಿ ಕೂಡ ನಟಿಸಿದ್ದಾರೆ. ಆ್ಯಂಡ್ ಈ ಸಿನಿಮಾಗೆ ಬಂದಾಗಲೂ ಕೂಡ ಅವರಲ್ಲಿ ಒಂದು ಹುಮ್ಮಸ್ಸಿತ್ತು, ನಾನು ಈ ಸಿನಿಮಾನಲ್ಲಿ ಪರ್ಫಾರ್ಮೆನ್ಸಲ್ಲಿ ನಾನು ಏನಾದ್ರು ಬೇರೆ ಥರ ಮಾಡಬೇಕು ಅಥವಾ ಇನ್ನೇನು ನಾನು ಹೊಸದಾಗಿ ಮಾಡ್ಬೋದು ಅನ್ನೋ ಒಂದು ಆಲೋಚನೆ ಇತ್ತು. ಅದು ನನಗೆ ಬಹಳ ಖುಷಿ ಕೊಡ್ತು ಇನ್ಫ್ಯಾಕ್ಟ್. ಸೊ ಹಾಗಾಗಿ ಆ ಒಂದು ಆ್ಯಟಿಟ್ಯೂಡ್ ಇಟ್ಕೊಂಡು ಮುಂದೆ ಹೋದಾಗ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ನಟಿಯಾಗುವಂಥ ಎಲ್ಲ ಲಕ್ಷಣಗಳಿವೆ ಅಂತ ಅನಿಸುತ್ತೆ.
ಸರ್, ಹಾಗೆ ಈ ರುದ್ರಕ್ಕೂ ಹಾಗೆ ನೀವು ಕವಲುದಾರಿಯಲ್ಲಿ ಮಾಡಿರುವಂತಹ ಪೊಲೀಸ್ ಪಾತ್ರಕ್ಕೂ ಎಷ್ಟು ವ್ಯತ್ಯಾಸ ಇದೆ? ಅಂದರೆ ಅದು ಪೊಲೀಸ್ ಪಾತ್ರನೇ, ಇದು ಪೊಲೀಸ್ ಪಾತ್ರನೇ. ಅದರಲ್ಲೂ ನಮ್ಮ ಹೆಣ್ಮಕ್ಳಂತೂ ಆ ಮೂವಿಯಲ್ಲಿ ನೋಡಿ ನಿಮ್ಮನ್ನು ಕಳೆದೋಗ್ಬಿಟ್ಟಿದ್ದಾರೆ, ಹ್ಯೂಮರ್ ಹಂಗಿರತ್ತೆ ನಿಮ್ಮದು. ಸೊ ಈ ಮೂವಿ ಬಗ್ಗೆ ಆ ಪಾತ್ರ, ರುದ್ರ ಅನ್ನೋ ಪಾತ್ರದ ಸ್ಪೆಸಿಫೈ ಮಾಡಿ ಹೇಳ್ಬೋದು ಅಂದರೆ?
ಅಂದರೆ ಕವಲುದಾರಿಗೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ಇನ್ಫ್ಯಾಕ್ಟ್ ಯಾವುದೇ ಆ್ಯಂಗಲಲ್ಲೂ ಕೂಡ ಸಿಮಿಲ್ಯಾರಿಟಿ ಇಲ್ಲ. ಅಂದರೆ ಸಿನಿಮಾ ಮೇಕಿಂಗ್ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿರುವಂಥ ವಿಚಾರದಲ್ಲಾಗಿರ್ಬೋದು, ಎರಡರಲ್ಲೂ ಕೂಡ ತುಂಬ ವಿಭಿನ್ನತೆ ಇದೆ. So that was the main reason actually ನನಗೆ ಸಿನಿಮಾನ ಒಪ್ಕೊಳ್ಳೋಕೆ ಕಾರಣ ಆಗಿದ್ದು. Because ಕಾಪ್ ರೋಲ್ ಮಾಡಿದಾಗ ಮತ್ತು ಸಿಮಿಲಾರಿಟೀಸ್ ಕಂಡು ಬಂದಾಗ ಆಡಿಯನ್ಸ್ ಕೂಡ ಬೋರ್ ಆಗುತ್ತೆ. ಅದನ್ನು ಆಲ್ರೆಡಿ ಮಾಡಿದಿರಲ್ಲ, ನೋಡಿದ್ದೀವಿ ನಾವು ಅದನ್ನು, ಇನ್ನೇನು ಕೊಡ್ಬೋದು ಅಂತ. ಅದು ನಮಗೂ ಒಂದು ಚಾಲೆಂಜ್ ಆಗುತ್ತೆ. ಅಂದರೆ ಪೊಲೀಸ್ ಯೂನಿಫಾರ್ಮ್ ಹಾಕಿದಾಗ ನಾನು ಪ್ರೀವಿಯಸ್ ಸಿನಿಮಾನಲ್ಲಿ ಮಾಡಿರೋದಲ್ಲದೆ ಇಲ್ಲೇನು ಹೊಸದಾಗಿ ಏನಾದ್ರು ಮಾಡ್ಬೋದು ಅಥವಾ ಏನೋ ಕ್ಯಾರೆಕ್ಟರೈಸೇಷನಲ್ಲಿ ಏನು ನಾನು ಹೊಸದಾಗಿ ತರ್ಬೋದು ಅನ್ನೋದು ನಮಗೂ ಒಂದು ಕಾನ್ಸ್ಟೆಂಟ್ ಚಾಲೆಂಜ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಅದು with the right team, Raghu Niduvalli ಅವ್ರ ಡೈಲಾಗ್ಸ್ ಆ್ಯಂಡ್ ನಂದೀಶ್ ಅವರ ಡೈರೆಕ್ಷನಲ್ಲಿ ಒಂದು ಡಿಸ್ಕಸ್ ಮಾಡಿ ಇದನ್ನು ಓಕೆ ಈ ಥರ ಡಿಸೈನ್ ಮಾಡ್ಕೊಳ್ಳೋಣ ಕ್ಯಾರೆಕ್ಟರ್ನ ಅಂತ ಹೇಳಿ ಕಂಪ್ಲೀಟ್ಲಿ ಬೇರೆ ಥರ ಇಟ್ಟಿದ್ದೀವಿ. ಸೊ ಹಾಗಾಗಿ ಆಡಿಯನ್ಸ್ಗೆ this will be a new experience. And of course Kavaludari ಒಂದು ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗಿರೋದ್ರಿಂದ ಇವಾಗಲೂ ಕೂಡ OTTನಲ್ಲಿ ನೋಡಿ ಜನ ಮೆಸೇಜ್ ಮಾಡ್ತಾರೆ. ಸೊ ಆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂದರೆ ಆ ಒಂದು ಇದಕ್ಕೆ. ಬಟ್ ಈ ಸಿನಿಮಾ ನೋಡಿದಾಗ it'll be a totally different film ಅಂತ ಅನ್ಸುತ್ತೆ ನನಗೆ.
ಹಾಗೆ ನನ್ನ ಕೊನೆ ಪ್ರಶ್ನೆ, ಮಲ್ಟಿ ಲ್ಯಾಂಗ್ವೇಜ್ ಮೂವಿ ಇದು, ಅದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಹಾಗೆ ನಾವು ಯಾವ್ಯಾವ ಲ್ಯಾಂಗ್ವೇಜಸಲ್ಲಿ ನೋಡ್ಬೋದು, ನೀವು ಯಾವುದಕ್ಕಾದ್ರು ಡಬ್ ಮಾಡಿದ್ದೀರಾ ಪ್ರತ್ಯೇಕವಾಗಿ?
ಆ್ಯಕ್ಚುಲಿ ಇದು ಕಾಲ್ ತೊಗೊಂಡಿದ್ದು ನಿರ್ಮಾಪಕರು ಸಿನಿಮಾ ನೋಡಾದ್ಮೇಲೆ, ಅವ್ರಿಗೆ ಸಿನಿಮಾ ನೋಡಾದ್ಮೇಲೆ ಇಲ್ಲ ಇದು ಕಂಟೆಂಟ್ ಚೆನ್ನಾಗಿದೆ, ಕಾನ್ಫಿಡೆನ್ಸ್ ಇದೆ ನನಗೆ. ಇದನ್ನು ಕೇವಲ ನಾವು ನಮ್ಮ ಆಡಿಯನ್ಸಿಗೆ ಮಾತ್ರ ಸೀಮಿತಗೊಳಿಸದೆ ನಾವು ಬೇರೆ ಕಡೆನೂ ತೊಗೊಂಡು ಹೋಗಬೇಕು ಅನ್ನೋ ಒಂದು ಕಾಲ್ ತೊಗೊಂಡಿದ್ದವರು. ಯಾಕೆಂತ ಹೇಳಿದ್ರೆ ನಾವು ಈಗ ಕವಲುದಾರಿ ಸಿನಿಮಾ ಮಾಡಾದಮೇಲೆ ಬೇರೆ ಲ್ಯಾಂಗ್ವೇಜಿಗೆ ರೀಮೇಕ್ ಆಯಿತು. ಅವ್ರಿಗೆ ಅದು ಸಿನಿಮಾ ನಮ್ಮದು rudra garuda purana ಚೆನ್ನಾಗಿದೆ, ಸೊ ಹಾಗಾಗಿ ಮಾಡಾದ್ಮೇಲೆ ಆಮೇಲೆ ರೀಮೇಕ್ ಮಾಡೋದು ಯಾಕೆ, ಈಗ ಡಬ್ಬಿಂಗ್ನ ಜನ ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳಿದಾಗ ನಾವು ಡಬ್ ಮಾಡಿ ಬೇರೆ ಮಾರ್ಕೆಟಿಗೆ ಹೋಗೋಣ ಅನ್ನೋದು that is totally producers call. And ಹಾಗಾಗಿ ತೆಲುಗುನಲ್ಲಿ ನಾನು ಡಬ್ ಮಾಡ್ತೀನಿ. ಆ್ಯಂಡ್ ಮಿಕ್ಕಿರೋ ಭಾಷೆಗಳಲ್ಲಿ ಆ ಭಾಷೆನ ತುಂಬ ಚೆನ್ನಾಗಿ ತಿಳ್ಕೊಂಡಿರೋರು ಡಬ್ ಮಾಡ್ತಾರೆ.
Okay, thank you sir. ಇದಾಗಿತ್ತು ರಿಷಿ ಅವರ ಮಾತು. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.